ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ನಿಮಗೆ ಅಥವಾ ನಿಮ್ಮವರಲ್ಲಿ ಯಾರಿಗಾದರೂ ಸಕ್ಕರೆ ಕಾಯಿಲೆ ಇದೆಯಾ? ಹಾಗಾದರೆ ಎಚ್ಚರ. ಸಕ್ಕರೆ ಕಾಯಿಲೆ ಇರೋರು ಏನು ತಿನ್ನಬೇಕು, ಏನು ತಿನ್ನಬಾರ್ದು? ಸಕ್ಕರೆ ಕಾಯಿಲೆ ಇರೋರು ಅನ್ನ ಚಪಾತಿಯನ್ನ ಹೇಗೆ ತಿನ್ನಬೇಕು? ಹಬ್ಬದಲ್ಲಿ ಸ್ವೀಟ್ ತಿನ್ಬೋದಾ? ಸ್ವೀಟ್ ಬದಲಿಗೆ ಬೇರೆ ಏನನ್ನ ತಿನ್ಬೋದು ಅನ್ನೋ ಗೊಂದಲ ಇರುತ್ತೆ. ವೀಕ್ಷಕರೇ, ನಿಮ್ಗೇನಾದ್ರೂ ಶುಗರ್ ಇದ್ರೆ ಕೆಲವೊಂದು ವಿಚಾರಗಳ ಕಡೆಗೆ ಗಮನ ಕೊಡಲೇಬೇಕು. ಇಲ್ಲ ಅಂತ ಅಂದ್ರೆ ಅಪಾಯ ಗ್ಯಾರಂಟಿ, ಆಪತ್ತು ಸಂಭವಿಸಬಹುದು ಅಂತಾರೆ ತಜ್ಞರು. ಹಾಗಾದ್ರೆ ಆ ವಿಚಾರಗಳು ಯಾವುವು ನೋಡೋಣ ಈ ವಿಡಿಯೋದಲ್ಲಿ. ಇದು ತುಂಬಾನೇ ಇಂಪಾರ್ಟೆಂಟ್ ಆದ ವಿಡಿಯೋ, ಹೀಗಾಗಿ ನೀವೆಲ್ಲರೂ ಕೂಡ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ಮೊದಲನೇದು ಗ್ಲೈಸೆಮಿಕ್ ಇಂಡೆಕ್ಸ್. ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ನೀವು ತಿನ್ನೋ ಆಹಾರದಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರಬೇಕು. ಅಂದ್ರೆ ನೀವು ಯಾವುದಾದ್ರೂ ಆಹಾರ ತಿಂದ ತಕ್ಷಣ ಶುಗರ್ ಲೆವೆಲ್ ಜಾಸ್ತಿ ಆಯಿತು ಅಂತ ಅಂದ್ರೆ ಅದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ ಅಂತ ಅರ್ಥ. ಎಕ್ಸಾಂಪಲ್ಗೆ ವೈಟ್ ರೈಸ್, ಈ ಅನ್ನ ತಿಂದ ತಕ್ಷಣ ಗ್ಲೂಕೋಸ್ ಲೆವೆಲ್ ಸಡನ್ ಆಗಿ ಜಾಸ್ತಿ ಆಗುತ್ತೆ, ಇದು ಒಳ್ಳೇದಲ್ಲ. ಇದರ ಬದಲಿಗೆ ನೀವು ಬ್ರೌನ್ ರೈಸನ್ನ ತಿನ್ಬೋದು. ಕೆಂಪಕ್ಕಿ ಅನ್ನ ತುಂಬಾ ಒಳ್ಳೇದು. ಈ ಪಾಲಿಶ್ ಮಾಡದೇ ಇರುವಂತಹ ಅಕ್ಕಿಯ ಅನ್ನ ಬೆಸ್ಟು. ಯಾಕೆ ಅಂದ್ರೆ ಇದರಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಹೀಗಾಗಿ ಶುಗರ್ ಇರೋರಿಗೆ ಕೆಂಪಕ್ಕಿಯನ್ನ ಅಂದ್ರೆ ಪಾಲಿಶ್ ಮಾಡದೇ ಇರುವಂತಹ ಅಕ್ಕಿಯ ಅನ್ನ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಸೆಕೆಂಡ್ ಒನ್, ಹಣ್ಣುಗಳ ವಿಚಾರಕ್ಕೆ ಬರೋಣ. ಯಾವ ಹಣ್ಣುಗಳನ್ನ ತಿನ್ಬೋದು? ಇಲ್ಲೂ ಕೂಡ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವಂತಹ ಹಣ್ಣುಗಳಿಂದ ದಯವಿಟ್ಟು ದಯವಿಟ್ಟು ದೂರ ಇರಿ. ಎಕ್ಸಾಂಪಲ್ಗೆ ತುಂಬ ಹಣ್ಣಾದ ಬಾಳೆಹಣ್ಣು, ಮಾವಿನ ಹಣ್ಣು ಇವುಗಳನ್ನು ಶುಗರ್ ಇರೋರು ತಿನ್ನಲೇಬಾರ್ದು, ಎಚ್ಚರ. ಇಂತಹ ಹಣ್ಣುಗಳ ಬದಲಿಗೆ ಪೇರ್ಲೆ ಹಣ್ಣು, ಕಿತ್ಲೆ ಹಣ್ಣು, ಮೂಸಿಂಬೆ ಹಣ್ಣು ಇವುಗಳನ್ನು ತಿಂದರೆ ಸಡನ್ ಆಗಿ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ. ಯಾಕೆ ಅಂದರೆ ಇವುಗಳಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬ ಕಡಿಮೆ ಇರುತ್ತೆ. ಸಡನ್ ಆಗಿ ರಕ್ತದಲ್ಲಿ ಬ್ಲಡ್ ಶುಗರ್ ಜಾಸ್ತಿ ಆಗೋದಿಲ್ಲ. ನೆಕ್ಸ್ಟ್ ಒನ್, ರಿಫೈನ್ಡ್ ಪದಾರ್ಥಗಳಿಂದ ಆದಷ್ಟು ದೂರ ಇರಿ. ಈ ರಿಫೈನ್ಡ್ ಪದಾರ್ಥಗಳು ಅಂತ ಅಂದರೆ ಈ ರಿಫೈನ್ಡ್ ಆಯಿಲ್ ಇರುತ್ತಲ್ಲ, ಅದು ರಿಫೈನ್ಡ್ ಹಿಟ್ಟುಗಳು ಬರುತ್ತಲ್ಲ, ಅವುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ನೀವು ಚಪಾತಿ ತಿಂತೀರಾ ಅಂದರೆ ರಿಫೈನ್ಡ್ ಹಿಟ್ಟನ್ನು ಬಳಸೋದಕ್ಕೆ ಹೋಗಬೇಡಿ. ಇದರ ಬದಲಿಗೆ ಹಿಟ್ಟುಗಳು ಕೂಡ ರಿಫೈನ್ಡ್ ಹಿಟ್ಟುಗಳು ಸಿಗುತ್ತೆ, ಅಂಥವುಗಳಿಂದ ದೂರ ಇರಿ. ಇದರ ಬದಲಿಗೆ ನೀವೇ ಗೋಧಿ ಹಿಟ್ಟನ್ನು ಮಾಡಿಸಿ ಅದರಲ್ಲಿ ಚಪಾತಿ ಮಾಡಿ, ಇಲ್ಲ ಮಲ್ಟಿಗ್ರೈನ್ ಇಂದ ಮಾಡಿದ ಹಿಟ್ಟನ್ನ ಬಳಸಿ. ಇದರಿಂದ ಸಡನ್ ಆಗಿ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ, ಅಪಾಯ ಕಡಿಮೆ ಇರುತ್ತೆ. ಇದರಿಂದ ಗ್ಲೂಕೋಸ್ ಲೆವೆಲ್ ಮೇಂಟೈನ್ ಮಾಡೋದಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಹುಷಾರಾಗಿರಿ. ಈಗ ಆಲೂಗೆಡ್ಡೆ ವಿಚಾರಕ್ಕೆ ಬರೋಣ ವೀಕ್ಷಕರೇ. ಇದರಲ್ಲಿ ತುಂಬಾ ಸ್ಟಾರ್ಚ್ ಮತ್ತೆ ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ಹೈ ಇರುತ್ತೆ. ಇದರ ಬದಲು ಸ್ವೀಟ್ ಪೊಟ್ಯಾಟೊ ಬೆಸ್ಟ್ ಅಂತಾರೆ ತಜ್ಞರು. ಇನ್ನು ಹಸಿ ತಿನ್ನೋದಕ್ಕೆ ಹೋಗಬೇಡಿ. ಸಿಹಿ ಗೆಣಸನ್ನ ಒಂದು 20ರಿಂದ 30 ನಿಮಿಷ ಬೇಯಿಸಿ ಇದನ್ನ ತಿಂದ್ರೆ ಓಕೆ. ಆಲೂಗೆಡ್ಡೆಗೆ ಕಂಪೇರ್ ಮಾಡಿದ್ರೆ ಈ ಸಿಹಿ ಗೆಣಸಲ್ಲಿ ಶುಗರ್ ಕಂಟೆಂಟ್ ಕಡಿಮೆ ಇರುತ್ತೆ, ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ ಅಂತಾರೆ ತಜ್ಞರು. ಇನ್ನು ವೈದ್ಯರು ಈ ಲೀನ್ ಪ್ರೋಟೀನ್ ಅನ್ನ ಬಳಸಿ ಅಂತಾರೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ ಈ ಪ್ರೋಟೀನ್ ಎಷ್ಟು ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ ಅನ್ನೋದು. ಇದರಲ್ಲಿ ಎರಡು ವಿಧ ಇರುತ್ತೆ, ಒಂದು ಲೀನ್ ಪ್ರೋಟೀನ್, ಇನ್ನೊಂದು ಫ್ಯಾಟಿ ಪ್ರೋಟೀನ್. ಈ ಲೀನ್ ಪ್ರೋಟೀನ್ ನಲ್ಲಿ ಬರೀ ಪ್ರೋಟೀನ್ ಇರುತ್ತೆ, ಆದ್ರೆ ಫ್ಯಾಟಿ ಪ್ರೋಟೀನ್ ನಲ್ಲಿ ಕೊಬ್ಬಿನ ಅಂಶದ ಜೊತೆಗೆ ಪ್ರೋಟೀನ್ ಇರುತ್ತೆ. ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ಆದಷ್ಟು ಈ ಲೀನ್ ಪ್ರೋಟೀನ್ ಇರುವಂತಹ ಆಹಾರಗಳನ್ನೇ ಜಾಸ್ತಿ ತಿನ್ನಿ ಅಂತಾರೆ ತಜ್ಞರು. ಅಂದ್ರೆ ಮೇನ್ ಆಗಿ ಈ ತರಕಾರಿಗಳು, ಸಸ್ಯಾಹಾರಗಳಿಂದ ಸಿಗುವಂತಹ ಪ್ರೋಟೀನ್ ಒಳ್ಳೇದು. ಹಾಗಂತ ಸಿಕ್ಕಿದ್ದೆಲ್ಲ ತಿನ್ನೋದಕ್ಕೆ ಹೋಗ್ಬೇಡಿ. ಸಸ್ಯಾಹಾರಗಳಲ್ಲೂ ಕೂಡ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇರುವಂತಹ ಆಹಾರಗಳಿರುತ್ತೆ, ಅದನ್ನ ನೋಡಿ ನೀವು ತಿನ್ಬೇಕಾಗತ್ತೆ. ಫ್ಯಾಟ್ ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ ಅಂಥದ್ದನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ನೀವು ಎಕ್ಸಾಂಪಲ್ಗೆ ಮೊಳಕೆ ಕಾಳುಗಳು, ತರಕಾರಿಗಳು, ಹಾಲು ಜೊತೆಗೆ ಮೊಟ್ಟೆಯ ಬಿಡಿ ಭಾಗ, ಇವುಗಳಲ್ಲಿ ನಿಮ್ಗೆ ಲೀನ್ ಪ್ರೋಟೀನ್ ಸಿಗುತ್ತೆ. ಇಂಥವು ಒಳ್ಳೇದು. ಇದನ್ನ ತಿನ್ನೋಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಇನ್ನು ಫ್ಯಾಟಿ ಪ್ರೋಟೀನ್ ಅಂದ್ರೆ ನಾನ್ ವೆಜ್. ಸಾಧ್ಯ ಆದಷ್ಟು ಇವುಗಳಿಂದ ದೂರ ಇರೋದು ಬೆಸ್ಟ್. ಜೊತೆಗೆ ಸಾಧ್ಯ ಆದಷ್ಟು ಹೆಲ್ದಿ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳನ್ನ ತಿಂದ್ರೆ ಅಪಾಯ ಕಡಿಮೆ ಇರುತ್ತೆ. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಹೀಗಾಗಿ ಹೆಲ್ದಿ ಕೊಲೆಸ್ಟ್ರಾಲ್ ಇರುವಂತಹ ಫುಡ್ಸ್ ಕಡೆ ಗಮನ ಕೊಡಿ. ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಹಾರ್ಟ್ ಅಟ್ಯಾಕ್ನಂತಹ ಅಪಾಯ ಹೆಚ್ಚಾಗಿರುತ್ತೆ, ಬೊಜ್ಜು ಜಾಸ್ತಿ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಅನ್ಸ್ಯಾಚುರೇಟೆಡ್ ಆಹಾರಗಳನ್ನ ತಿನ್ನಿ. ಎಕ್ಸಾಂಪಲ್ಗೆ ಎಣ್ಣೆ, ಯಾವ್ದ್ಯಾವ್ದೋ ಎಣ್ಣೆ ಅಲ್ಲ, ಆಲಿವ್ ಆಯಿಲ್, ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಇನ್ನು ತುಪ್ಪದಲ್ಲೂ ಕೂಡ ಒಳ್ಳೆ ಫ್ಯಾಟ್ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ರಿಫೈನ್ಡ್ ಆಯಿಲ್ ಅನ್ನ ಬಳಸೋದಕ್ಕೆ ಹೋಗಬೇಡಿ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡೇಂಜರು. ಇನ್ನು ಡ್ರೈ ಫ್ರೂಟ್ಸ್, ಕೆಲವೊಂದು ಬೀಜಗಳು, ಉದಾಹರಣೆಗೆ ಚಿಯಾ ಸೀಡ್ಸ್, ಇವುಗಳಲ್ಲಿ ಹೆಲ್ದಿ ಫ್ಯಾಟ್ ಇರುತ್ತೆ, ಇದು ಒಳ್ಳೆಯದು. ಇನ್ನು ಸಾಧ್ಯವಾದಷ್ಟು ಈ ಕೂಲ್ ಡ್ರಿಂಕ್ಸ್ ಗಳನ್ನ ಬಿಟ್ಬಿಡಿ. ನೋಡಿದ್ರಲ್ಲ ವೀಕ್ಷಕರೇ, ಶುಗರ್ ಇರೋರು ಯಾವೆಲ್ಲ ಆಹಾರಗಳನ್ನ ತಿನ್ಬಾರ್ದು, ಯಾವುದನ್ನ ತಿನ್ಬೋದು ಅನ್ನೋದನ್ನ. ಆದಷ್ಟು ಇಂತಹ ಡೇಂಜರಸ್ ಆಹಾರಗಳಿಂದ ದೂರ ಇರಿ. ನೀವೇನೇ ತಿನ್ನಿ, ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ ಸಜೆಷನ್ ಪಡೆಯೋದನ್ನ ಮರಿಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.